ವಿವಿಧ ಬೇಡಿಕೆ ಹಿನ್ನೆಲೆಯಲ್ಲಿ ಏನು ಸರ್ಕಾರಿ ಬಸ್ಗಳನ್ನ ಏನು ಬಂದ್ ಮಾಡಿರುವಂತದ್ದು. ಹೀಗಾಗಿ ಇಲ್ಲಿ ಒಂದು ಮಹಿಳೆಯವರು ಸಾಕಷ್ಟು ಒಂದು ಪರದಾಡ್ತಿರುವಂತದ್ದು. ಇಲ್ಲಿ ಧಾರವಾಡಕ್ಕೆ ಹೋಗುವಂತ ಮಹಿಳೆ ಏನಪ್ಪಾ ಅಂದ್ರೆ ಸುಮಾರು ಒಂದು ಅರ್ಧ ಗಂಟೆ ಒಂದು ಆದ್ರೂ ಕೂಡ ಬಸ್ ಸಿಗ್ತಾ ಇಲ್ಲ ಅಂತೇಳಿ ಸಿಕ್ಕ ಸಿಕ್ಕ ವಾಹನಕ್ಕೆ ಕೈ ಮಾಡ್ತಾ ಇರುವಂತದ್ದು. ಏನಾಗ್ತಾ ಇದೆ ಅಮ್ಮ ಪರಿಸ್ಥಿತಿ? ಬಸ್ ಸಿಗ್ತಾ ಇಲ್ವಾ ಹೇಗೆ?
ಏನು ಸಿಗ್ತಾ ಇಲ್ಲ ಸರ್, ಏನ್ ಮಾಡೋದು? ನಮ್ ನಡಿಲಿಕ್ಕೆ ಆಗಲ್ಲ, ನಿಂತ್ಕೊಳ್ಳಿಕ್ ಆಗಲ್ಲ, ತುಂಬಾ ತ್ರಾಸಿದೆ. ಅಂಥದ್ರಲ್ಲೇ ಬಸ್ ಸಿಗ್ತಾ ಇಲ್ಲ. ಈಗ ಬಂತು ಏನ್ ಮಾಡೋದು?
ಹಾ
ಬಸ್ಸೇ ಬರ್ತಾ ಇಲ್ಲ. ಎಷ್ಟೊತ್ತಾಯ್ತು, ಒಂದ್ ಅರ್ಧ ತಾಸು. ಎಲ್ಲರಿಗೂ ಹೆಲ್ಪ್ ಕೇಳಿದ್ರೆ ಯಾರು ಹೆಲ್ಪ್ ಮಾಡ್ತಾ ಇಲ್ಲ. ಏನ್ ಮಾಡೋದು, ದೇವರೇ ಬಲ್ಲ.
ಹಾ ಎಲ್ಲಿಗೆ ಹೋಗ್ಬೇಕು ಮಾ ತಾವು?
ಧಾರವಾಡ ಹೋಗ್ಬೇಕು.
ಧಾರವಾಡದಿಂದ ಮುಂದೆ?
ಧಾರವಾಡ ಟೋಲ್ ನಾಕ ಜನ್ನತ್ ನಗರ ಹೋದ್ವಿ.
ಹಾ, ಎಲ್ಲಿಂದ ಬಂದ್ರಿ?
ಕೆ ಎಂ ಸಿ ಹೋಗಿದ್ದೆ, ಹುಷಾರಿಲ್ಲ ನನ್ಗೆ, ಹೊಟ್ಟೆ ನೋವಾಗಿದೆ ಅಂತ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದೆ.
ಹಾ, ಹ್ಮ್ ಬರ್ಬೇಕಾದ್ರೆ ಬಸ್ ಸಿಕ್ಕಿತ್ತಾ?
ಬರ್ಬೇಕಂದ್ರೆ ಬಸ್ ಎಲ್ಲ ರಶ್ ಅಂದ್ರೆ ನಿಂತ್ಕೊಂಡು ಬಂದಿದ್ದೀನಿ.
ಓಹೋ,
ಈಗ ಹೋಗ್ಬೇಕಂದ್ರೆ ಬಸ್ ಸಿಗ್ತಾ ಇಲ್ಲ. ಏನ್ ಮಾಡೋದು ನೋಡಿ,
ಓಕೆ ಓಕೆ. ಅಂದ್ರೆ ಈಗ ಬಸ್ ಬಂದ್ಬಿಟ್ಟಿದ್ರೆ ಏನ್ ಹೇಳ್ತೀರಮ್ಮ ನೀವು ಸರ್ಕಾರಕ್ಕೆ? ಈ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆಯಲ್ಲ.
ಏನ್ ಮಾಡೋದ್ರಿ? ಭಾರಿ ತೊಂದರೆ ಆಗ್ತಿದೆ ರೀ ಸರ್. ಯಾರು ಬಸ್ಸೇ ಸಿಗ್ತಾ ಇಲ್ಲ, ಭಾರಿ ತೊಂದರೆ ಆಗ್ತಾ ಇದೆ.
ಹಾ,
ದಯವಿಟ್ಟು ಬಸ್ ಚಾಲು ಮಾಡ್ಬೇಕು ನೋಡ್ರಿ ಎಲ್ಲರೂ.
ಓಕೆ. ಇಲ್ಲಿ ಇರ್ತಕ್ಕಂಥ ಹೇಳ್ತಾ ಇರುವಂತದ್ದು ಸಾಕಷ್ಟು ನಮಗೆ ಪ್ರಾಬ್ಲಮ್ ಆಗ್ತಾ ಇರುವಂತದ್ದು ಅಂದ್ರೆ ಇಲ್ಲಿ ದಯವಿಟ್ಟು ಬಸ್ ಅನ್ನ ಇಲ್ಲಿ ಚಾಲೂ ಮಾಡಿ ಅನ್ನೋದು ಇಲ್ಲಿ ಇರ್ತಕ್ಕಂಥ ಆಗ್ರಹ ಆಗಿರುವಂತದ್ದು. ಯಾಕಂದ್ರೆ ಮತ್ತೊಬ್ರು ಇದಾರಲ್ಲ, ಇಲ್ಲಿ ಸ್ಟೂಡೆಂಟ್ಸ್ ಕೂಡ ಇದಾರೆ. ಆ ಸ್ಟೂಡೆಂಟ್ ಯಾವ್ರಿಗೆ ಹೋಗ್ಬೇಕಪ್ಪ? ಹಾ, ಧಾರವಾಡ. ಬಸ್ ಸಿಗ್ತಾ ಇಲ್ವಾ? ಡೈಲಿ ಬರ್ತಾ ಇತ್ತು ಬಸ್? ಇವತ್ತು? ಹಾ, ಎಷ್ಟು ಗಂಟೆ ಆಯ್ತು ನೀವು ಬಂದು ನಿಂತು? ಒಂದ್ ತಾಸಾದ್ರೂ ಬಸ್ ಇಲ್ಲ. ಯಾವ ಕಾಲೇಜ್ ನಿಮ್ದು? B B. ಅಂದ್ರೆ ಡೈಲಿ ಯಾವ ಬಸ್ ಇರುತ್ತೆ? ಅಂದ್ರೆ K S R T C bus. Chigri bus ಕೂಡ ನಿರ್ವಹಣೆ ಆಗ್ತಲ್ವಾ? ಹಾ, ನಿಮ್ದು ಏನ್ ಯಾವ್ದು ಊರ್ ಕಡೆ? Second P U. S. ಅಂದ್ರೆ ಇಲ್ಲಿ ಯಾವ ಕಾರಣಕ್ಕೆ ಅಂತಂದ್ರೆ ಸಾಕಷ್ಟು ಒನ್ ಅವರ್ ಎಲ್ಲ ವೇಟ್ ಮಾಡಿದ್ರೆ ವೇಟ್ ಮಾಡಿದ್ರು ಕೂಡ ಬಸ್ ಸಿಗ್ತಾ ಇಲ್ಲ ಅಂತೇಳಿ ಇಲ್ಲಿ ಒಂದು ಸಾರ್ವಜನಿಕರ ಅಳಲಾಗಿರುವಂತದ್ದು. ಇಲ್ಲಿ ಸಾಕಷ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಟೂಡೆಂಟ್ಸ್ ಕೂಡ ವೇಟ್ ಮಾಡ್ತಾ ಇರುವಂತದ್ದು. ಇದ್ರ ಪಕ್ಕದಲ್ಲಿ ಅಂದ್ರೆ ವಿದ್ಯಾ ವಿದ್ಯಾನಗರದ ಬಿ ವಿ ಬಿ ಕಾಲೇಜ್ ಕೂಡ ಇರುವಂತದ್ದು. ಅಂದ್ರೆ ಸಾಕಷ್ಟು ಪ್ರಯಾಣಿಕರು ಒಂದು ಅಳಲನ್ನ ತೋಡ್ಕೊಂಡಿರುವಂತದ್ದು. ಇಲ್ಲಿ ಸಾಕಷ್ಟು ಒಂದು ಅಳಲನ್ನು ತೋಡ್ಕೊಂಡಿದ್ರೆ ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಅವರನ್ನ ಮಾತಾಡಿಸ್ತಾನೆ ಏನಂತಂದ್ರೆ ಇವಾಗ ಅವರೊಂದು ಅಳಲನ್ನು ಕೂಡ ಹೇಳಿರುವಂತದ್ದು. ಹೀಗಾಗಿ ಇಲ್ಲಿ ಇರ್ತಕ್ಕಂಥ ಸಾರ್ವಜನಿಕರ ಅಳಲು ಇಷ್ಟೇ. ಇದು ನಮಗೇನಪ್ಪಾ ಅಂತಂದ್ರೆ ಸಾಕಷ್ಟು ಬೇಸರಗೊಂಡಿದ್ದಾರೆ ಪ್ರಯಾಣಿಕರು. ಯಾಕಂದ್ರೆ ದಯವಿಟ್ಟು ಬಸ್ಗಳನ್ನ ಚಲಾವಣೆ ಮಾಡಿ ಅನ್ನೋದು ಕೂಡ ಇವರೊಂದು ಅಳಲಾಗಿರುವಂತದ್ದು. Sangamesh Sattigeri, Karnataka TV, Hubballi.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.